ನಮಸ್ಕಾರ ವೀಕ್ಷಕರೇ, ಡಿ ಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಡಿಜಿ ಇಮೇಜಿನಲ್ಲಿ ಛಾಯಾಗ್ರಹಣ ಸಾಧಕರಿಗೆ ಗೌರವ ಲಕ್ಷ್ಮೀನಾರಾಯಣ್ ಭಟ್. ಕೆಪಿಎ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ್ ಭಟ್ ಇವರು ಮಾತನಾಡಿ, ಜಮಖಂಡಿ ಬರುವ ಏಪ್ರಿಲ್ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರರಂದು ಬೆಂಗಳೂರಿನಲ್ಲಿ ನಡೆಯಲಿರುವ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಡಿಜೆ ಇಮೇಜ್ ಎರಡ್ ಸಾವಿರದ ಇಪ್ಪತ್ತೈದರ ಹೆಚ್ಚಿನ ಸಂಖ್ಯೆಯಲ್ಲಿ ಛಾಯಾಗ್ರಾಹಕರು ಭಾಗವಹಿಸಬೇಕೆಂದು ಕೆಪಿಎ ಜಂಟಿ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ ಭಟ್ ಕರೆ ನೀಡಿದರು. ಜಮಖಂಡಿ ನಗರದ ಛಾಯಾಗ್ರಾಹಕರ ಭವನದಲ್ಲಿ ಡಿಜೆ ಇಮೇಜ್ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈ ಮಹಾ ಸಮ್ಮೇಳನವು ವೃತ್ತಿಪರ ಛಾಯಾಗ್ರಾಹಕರಿಗೆ ವಿಶಿಷ್ಟ ಅವಕಾಶವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಂಗವಾಗಿ ವೃತ್ತಿಪರ ಛಾಯಾಗ್ರಾಹಕರು ಕಾರ್ಮಿಕ ಇಲಾಖೆಯ ಉಚಿತ ನೋಂದಾವಣಿ ಮಾಡಲು, ಅಂಚೆ ಇಲಾಖೆಯ ಅಪಘಾತ ವಿಮೆ ನೋಂದಣಿ, ಛಾಯಾಗ್ರಾಹಕರ ಸುರಕ್ಷಾ ನಿಧಿ ಯೋಜನೆ, ಉಚಿತ ಆರೋಗ್ಯ ತಪಾಸಣೆಗಳನ್ನು ಸೇರಿದಂತೆ ಹಲವು ಸುಧಾರಿತ ಸೇವೆಗಳನ್ನು ಒದಗಿಸಬೇಕಾಗುತ್ತದೆ. ಹಳೆಯ ಕ್ಯಾಮೆರಾ ಮತ್ತು ಫೋಟೋಗ್ರಫಿ ಉಪಕರಣಗಳನ್ನು ಮಾರಾಟ ಮಾಡುವ ವಿಶೇಷ ಅಭಿಯಾನವನ್ನು ಕೂಡ ಆಯೋಜಿಸಲಾಗಿದೆ. ಇದು ವೃತ್ತಿಪರ ಛಾಯಾಗ್ರಾಹಕರಿಗೆ ತಮ್ಮ ಹಳೆಯ ಉಪಕರಣಗಳನ್ನು ಮಾರಾಟ ಮಾಡುವ ಮತ್ತು ಹೊಸ ಉಪಕರಣಗಳನ್ನು ಪಡೆದುಕೊಳ್ಳುವ ವೇದಿಕೆಯಾಗಲಿದೆ. ಸಾಧನೆ ಮಾಡಿದ ರಾಜ್ಯದ ಪ್ರತಿಯೊಬ್ಬ ಛಾಯಾಗ್ರಾಹಕರಿಗೆ ಛಾಯಾ ಸಾಧಕ ಪ್ರಶಸ್ತಿ ಮತ್ತು ಪ್ರತಿ ತಾಲೂಕಿನ ಒಬ್ಬ ಗಣ್ಯ ಛಾಯಾಗ್ರಾಹಕರಿಗೆ ಛಾಯಾ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಕಾರ್ಯಕ್ರಮದ ವೇಳೆ ನೂತನ ರಾಜ್ಯ ಸಮಿತಿ ನಿರ್ದೇಶಕರಾಗಿ ಆಯ್ಕೆಯಾದ ವಿಠ್ಠಲ್ ಎಸ್ ಹಿರೇಮಠ ಮತ್ತು ನೂತನ ಜಿಲ್ಲಾಧ್ಯಕ್ಷರಾಗಿ ಜಗದೀಶ್ ಅಂಬಿಗೇರ್ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಜಮಖಂಡಿ ತಾಲೂಕಿನ ಛಾಯಾಚಿತ್ರ ಗ್ರಾಹಕರ ಸಂಘದ ಅಧ್ಯಕ್ಷರಾದ ಈರಣ್ಣಗೌಡ ಪಾಟೀಲ್ ಇವರು ಮಾತನಾಡಿ, ಕರ್ನಾಟಕ ರಾಜ್ಯ ಫೋಟೋಗ್ರಾಫರ ಅಸೋಸಿಯೇಷನ್ ವತಿಯಿಂದ ಡಿಜಿ ಇಮೇಜ್ ವಸ್ತು ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಪ್ರಚಾರಕ್ಕಾಗಿ ಕೆಪಿಎ ಬೆಂಗಳೂರು ಇದರ ನಿರ್ದೇಶಕರಾದ ಲಕ್ಷ್ಮೀನಾರಾಯಣ ಭಟ್ ಅವರು ನಮ್ಮ ಜಮಖಂಡಿ ತಾಲೂಕಿನ ಛಾಯಾಗ್ರಾಹಕರ ಸಂಘದ ಛಾಯಾಭವನಕ್ಕೆ ಬಂದು ಎಲ್ಲರೂ ಕಾರ್ಯಕ್ರಮಕ್ಕೆ ಬರಬೇಕೆಂದು ಆಹ್ವಾನ ನೀಡಿದರು. ಇದೇ ಸಂದರ್ಭದಲ್ಲಿ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಬೈಟ್ ಎ ಬಿ ಜೋಶಿ, ಛಾಯಾಗ್ರಾಹಕರ ಸಂಘದ ಉಪಾಧ್ಯಕ್ಷ ಇವರು ಮಾತನಾಡಿದರು. ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದಲ್ಲಿ ಮುಜಾಹಿದ್ ದಿಲಾವರ್, ಆನಂದ್ ಪುಕಾಳೆ, ಸುಭಾಷ್ ಕಾಶಿದ್, ಕಲ್ಯಾಣಪ್ಪ ಎಸ್ ಬಾಂಗಿ, ಶೇಖರ್ ಹರ್ಕಂಗಿ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಎರಡು ಮೂರು ಸಾವಿರ ರೂಪಾಯಿ ಖರ್ಚು ಮಲ್ಲಿಕಾರ್ಜುನ ಒಂದು ದಿವಸ ಕೊಟ್ಟ ಹೀಗೆ. ಆದ್ರೆ ಈಗ ಆ ಪರಿಸ್ಥಿತಿ ಇಲ್ಲ, ಈಗ ತುಂಬಾ ಸದೃಢವಾಗಿದೆ. ನಾಗೇಶ್ ಅವರಂತೂ ಅದು ನಾವು ಹೇಳಬಾರ್ದು, ಯಾವ್ಯಾವುದೋ ಕಂಪನಿಗಳನ್ನ ಎಲ್ಲೆಲ್ಲೋ ಹೋಗಿ ಎತ್ತಾಕೊಂಡು ಬಂದು ಆ ಹಣ ತಂದು ಹಾಕಿ ಅವರು ನಿಜವಾಗಿ ಇದು ಗ್ರೇಟ್, ನಾವು ಅದನ್ನ ಹೇಳಬಾರ್ದು. ವಾಮನ ಮೂರ್ತಿ ಮತ್ತೆ ಜೊತೆಗೆ ನಾವು ಬೆಂಬಲಕ್ಕಿದ್ದೇವೆ ಅವರಿಗೆ. ತುಂಬಾ ಅದ್ಭುತವಾದ ಕಳೆದ ವರ್ಷನೇ, ಈಗ ಕಳೆದ ವರ್ಷ ಡಿ ಜೆ ಅಲ್ಲಿ ಸಾಧಾರಣ ಹದಿಮೂರು ಹದಿನಾಲ್ಕು ಲಕ್ಷ ರೂಪಾಯಿ ನೆಟ್ ಉಳಿಸಿದ್ವಿ. ಸಾಧ್ಯ ಇಲ್ಲ, ಯಾಕಂದ್ರೆ ಹೊರಗಡೆಯಿಂದ ತರಬೇಕು, ಊಟ ಕೊಡ್ಬೇಕು, ಮತ್ತೆ ಮತ್ತೆ ಹದಿನೈದು ಸಾವಿರ ಜನಕ್ಕೆ ಊಟ ಕೊಡ್ಬೇಕು, ಕಡಿಮೆ ಖರ್ಚಲ್ಲ ಅದು. ಮಾಡ್ತಾ ಇದ್ದೀವಿ, ಮೋಸ ಅಂತೂ ಮಾಡೋದಿಲ್ಲ ನಮ್ಮ ಅವಧಿಯಲ್ಲಿ. ಏನೇ ನಾವು ಹೊರಬೀಳಬೇಕಾದ್ರೂ ದೇವ್ ಪಿಕ್ಚರ್ ಪಿಕ್ಚರ್ ಏನಿದೆ ಅಂತ ನಿಮಗೆಲ್ಲ ಕೊಟ್ಟೇನೆ ನಾವು ಇಷ್ಟನ್ನು ಹೇಳ್ತಾ ಇದ್ದೀನಿ. ಈಗ ನಾವು ಅದನ್ನು ನೋಡಿದ್ವಿ ಶಶಿಧರ್ ಪೀರಿಯಡ್ ಅಲ್ಲಿ ಆ ಮೂವತ್ತೈದು ಲಕ್ಷ ಕಲ್ಯಾಣ ನಿಧಿಯನ್ನು ನಾನು ಇದ್ದವನೇ, ನಾನು ಸಹಿ ಹಾಕಿದವನೇ. ಏನು ಉದ್ದೇಶ ಆಯ್ತು ನಮ್ಗೆ? ಸ್ವಲ್ಪ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಎಲ್ಲರದ್ದು ಹಣ ಇದೆ ಅಲ್ಲಿ, ನೀವು ನಿಮ್ದು ಹಣ ಇದೆ.
ದಯವಿಟ್ಟು ಹಿಂದ್ ಮಾತಾಡ್ಬೇಡ್ರಿ ಪ್ಲೀಸ್.
ಆ ಮೂವತ್ತೈದು ಲಕ್ಷದಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಒಂದು ಆಫೀಸ್ ಮಾಡಬೇಕು ಅಂತ ಹೇಳಿದಾಗ ನಾವು ಆ ಡೆಪಾಸಿಟ್ ಮಾಡಿ ಅಲ್ಲಿಂದ ನಾವು ಒಂದು ಕೋಟಿ ರೂಪಾಯಿನ ಏನ್ ಬೇಕು ಹಣವನ್ನ ನಾವು ತಗೊಂಡ್ವಿ.
ದಯವಿಟ್ಟು ಮಾತಾಡ್ಬೇಡ್ರಿ. ಇಲ್ಲಿ ಏನ್ ಹೇಳಾಕ್ತಾರ ಕೇಳ್ರಲ್ಲ.
ಅದೇ ಟೈಮಿಗೆ ಅದೇ ಟೈಮಿಗೆ ಏನಾಯ್ತು, ಎಲೆಕ್ಷನ್ ಆಗಿ ಅಲ್ಲಿ ಬೇಡದೆ ಹೋದ ಒಂದು ಎರಡು ಮುಸುಕಿನ, ನಿಮಗೆಲ್ಲ ಗೊತ್ತಿದೆ, ನಾನು ಅದನ್ನು ಬಾಯ್ಬಿಟ್ಟು ಹೇಳೋದು ಬೇಡ. ಹಾಗೆ ಸುಮ್ಮನೆ ಶಶಿಧರ್ ಮೇಲೆ ಅವರು ಹಾಗೆ ಮಾಡಿದ್ರು, ಇವತ್ತುವರೆಗೂ ಪ್ರೂವ್ ಆಗಿಲ್ಲ. ಈಗ ನಾವು ಯಾರನ್ನು ಇಲ್ಲಿ ಹೊಗಳಲಿಕ್ಕೆ ಅದಕ್ಕೆ ನಾನು ಹೇಳಿದೆ, ನಾವು ಯಾವುದು ಪರ ವಿರೋಧ ಇಲ್ಲ, ಎಲ್ಲರೂ ಅದೇ ಫೋಟೋಗ್ರಾಫರ್. ಅವರು ಒಂದು ಅದ್ಭುತವಾದ ಕಾನ್ಸೆಪ್ಟ್ ನಲ್ಲಿ ಅದನ್ನು ಮಾಡಿದ್ರು. ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಮ್ಗೆ ಸಿಗುತ್ತೆ, ನಮ್ದೊಂದು ಜಾಗ ಇರಲಿ, ನಮ್ಮ ಫೋಟೋಗ್ರಾಫರ್ಸ್ಗಳು ಬಂದ್ರೆ ಒಂದು ದಿವಸ ಸುಮ್ಮನೆ ಅಲ್ಲೆಲ್ಲೋ ಅಲ್ಲಿ ಅಲ್ದಾಡೋದು, ಆಫೀಸಲ್ಲಿ ಮಲ್ಕೊಂಡು ಒಂದು ರೆಸ್ಟ್ ಮಾಡಿ ಹೋಗ್ಲಿ ಅನ್ನೋ ಕಾರಣಕ್ಕೆ ಅವರು ಒಂದು ಒಳ್ಳೆಯ ಉದ್ದೇಶದಲ್ಲಿ ಅವ್ರು ಮಾಡಿದ್ರು. ಆದ್ರೆ ಅದು ಮುಂದೆ ಏನೇನೇನೇನೇನೋ ವಕ್ರಗಳಾಗಿ ಈ ಕೊರೋನಾ ಬಂದ ಹಾಗೇನೆ. ಆದ್ರೆ ಅವ್ರ ಹತ್ರನೂ ಯಾರು ಆರೋಪ ಮಾಡಿ ಯಾರು ಒಳ ಬಂದ್ರು ಅವ್ರ ಹತ್ರ ಏನೂ ಮಾಡೋಕ್ಕಾಗಿಲ್ಲ. ಇವತ್ತಿನವರೆಗೂ ಅದನ್ನು ಪ್ರೂವ್ ನಾವು ಕೇಳ್ತೀವಿ ಮೀಟಿಂಗ್ ಅಲ್ಲಿ, ಇಷ್ಟೆಲ್ಲ ನೀವು ಮಾತಾಡ್ತೀರಿ, ನೀವು ಪ್ರೂವ್ ಮಾಡೋಕ್ಕಾಯ್ತಾರೆ, ಮುಚ್ಕೊಂಡು ಕುತ್ಕೊಳ್ರಿ, ಹೀಗೆ ಮಾತಾಡ್ತೀವಿ. ಮೊದಲು ಅವ್ರ ಮೇಲೆ ನಮ್ಗೆ ಗೌರವ ಇತ್ತು, ಬೇಜ ಬೇಜಾನ್ ಗೌರವ ಇತ್ತು, ನನಗೂ ಇತ್ತು. ನಾನು ನೇರವಾಗಿ ಹೇಳ್ತೇನೆ, ಮೊದಲು ಉತ್ತರ ಕೊಡೋಕ್ಕಾಗಿಲ್ಲ, ಮುಚ್ಕೊಂಡು ಕೂತ್ಕೊಳ್ರಿ, ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ರಿ ನಮಗೆ, ಯಾಕೆ ಇಷ್ಟು ದಾಷ್ಟ್ಯವಾಗಿ ನಾವು ಮಾತಾಡ್ತೀವಿ ಅಂದ್ರೆ ಅವ್ರು ನಮ್ಮ ಎದುರಿಗೆ ಮಾತಾಡೋಕೆ ಧೈರ್ಯ ಇಲ್ಲ ಈಗ. ಹಾಗೆ ಅವ್ರ ಮೇಲೆ ನಾವು ಪ್ರಾ ಪ್ರಾಮಾಣಿಕವಾದ ಗೌರವ ಇಟ್ಟಿದ್ವಿ, ಆ ಗೌರವವನ್ನು ಅವ್ರು ತೆಕ್ಕೊಂಡು ಈಗ ಪುನಃ ನಾಗೇಶ್ ಬಂದ ನಂತರ ಈಗ ಎರಡು ವರ್ಷದಲ್ಲಿ ಈಗ ಇಪ್ಪತ್ನಾಲ್ಕು ಲಕ್ಷ ಜಮಾ ಆಗಿ ಮ್ಯಾಲಿಂದ ಈಗ ಈ ವರ್ಷ ಆದ್ರೆ ನಾವು ಅದನ್ನು ಕಂಪ್ಲೀಟ್ ಅಲ್ಲಿಂದ ನನಗೆ ಅದು ಒಂದು ತೃಪ್ತಿ ಇದೆ. ನಾವು ನಮ್ಮ ಅವಧಿ ಮುಗಿಯೋದ್ರೊಳಗೆ ಮೊದಲಿನ ಸ್ಥಿತಿಯಲ್ಲಿ ನಾವು ನೋಡ್ತೀವಿ ಅನ್ನೋ ಒಂದು ಸಮಾಧಾನ ನನಗೆ. ಅಂದ್ರೆ ನಾನು ಹೇಳೋದು ಈ ಫೈನಾನ್ಷಿಯಲ್ ಆಸ್ಪೆಕ್ಟ್ ಏನು ಇರ್ತದಲ್ಲ, ಅದು ತುಂಬಾ ಡೇಂಜರಸ್, ತುಂಬಾ ನಾಜೂಕಾದ ನಡೆ ಅದು. ಒಂದು ರೂಪಾಯಿ ಹೋದ್ರೂ ಬಹಳ ಕಷ್ಟ ಅದು. ಹೀಗಾಗಿ ಆ ಥರದ್ದು ಏನೂ ಆಗೋದಿಲ್ಲ. ನಾವು ಅಕಸ್ಮಾತ್ ನಾಳೆ ಅಲ್ಲಿಂದ ಬರಬೇಕಾದ್ರೂ ಅದಕ್ಕಾಗಲೇ ನಾವು ನಮ್ಮ ಪಡೆ ರೆಡಿ ಮಾಡ್ತಾ ಇರೋದು, ನೆನ್ಪಿಟ್ಕೊಳ್ಳಿ. ಈ ವಿಠಲ್ ಹಿರೇಮಠ ಇರ್ಬೋದು, ಮಲ್ಲಿಕಾರ್ಜುನ್ ಇರ್ಬೋದು, ನಮ್ಮ ಪ್ರಭು ಲಕ್ಕೊಂಡಿ ಮಠ ಇರ್ಬೋದು, ಚೌಹಾಣ್ ಅವ್ರು ಇರ್ಬೋದು. ಯಾಕೆ ಮಾಡ್ತಾ ಇದ್ದೀವಿ? ನಮ್ಗಲ್ಲಿ ಒಳಗಡೆ ಏನೇನಿದೆ ಎಲ್ಲ ಗೊತ್ತಿದೆ. ಮುಂದೆ ನಮ್ಮ ಬಳಗ ಬೆಳಿಬೇಕು, ಹೀಗೆ ಬೇರೆ ಬೇರೆ ಜಿಲ್ಲೆಗಳನ್ನ ನಾವು ತಗೋತೀವಿ, ನಮ್ಮ ಸಂಖ್ಯೆಯಲ್ಲಿ ಹೆಚ್ಚಾಗಬೇಕು.
ನಾನು ಹೇಳಿದ ಏನಕ್ಕೆ ಹೇಳಿದೆ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ನಮ್ಮ ಸಂಖ್ಯೆಯಲ್ಲಿ ಹೆಚ್ಚಾಗಬೇಕು. ಆದಾಗ ಏನಾಗುತ್ತೆ ಅಂದ್ರೆ ಪಿನ್ ಟು ಪಿನ್ ನಮಗೆ ಅವ್ರ ವಿಷಯ ಕೊಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಸಂಖ್ಯೆಯಿಂದ ನಾವು ಎಷ್ಟೊಂದು ಹೋಗೋಕ್ಕಾಗುತ್ತೆ? ಈಗ ಮೂವತ್ತೈದು ಜನ, ನಾವು ಮೂರು ಜನಕ್ಕೆ ನುಗ್ಗಿದ್ರೆ ಬಹುಮತ ಮೂವತ್ತೆರಡು ಜನರದ್ದೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ನಮಗೆ. ಹೀಗಾಗಿ ನಿಧಾನವಾಗಿ ಯಾರಿಗೂ ಗೊತ್ತಾಗದೆ ಹೋದ ರೀತಿಯಲ್ಲಿ ನಾವು ಇದನ್ನು ಮಾಡಿದ್ವಿ. ಅದು ಈಗ ಅಮೆಂಡ್ಮೆಂಟ್ ಪಾಸ್ ಆಗ್ತಾ ಇದೆ. ನೆಕ್ಸ್ಟ್ ಈಗ ಅದು ಓಕೆ ಆಗೋದು. ಹೀಗಾಗಿ ನಮ್ಮ ಶ್ರಮವನ್ನು ನಾವು ಹಾಕಿದ್ದೀವಿ. ನಮ್ಮ ಕೈಯಿಂದ ಖರ್ಚು ಮಾಡಿಕೊಂಡು ಯಾವುದೇ ಮೀಟಿಂಗಿಗೂ ನಮ್ಮ ಮೊದಲಾಗಿ ಶಶಿಧರ್ ಇರಬೇಕಾದ್ರೆ ಮೀಟಿಂಗಿಗೆ ಅಲೌನ್ಸ್ ಕೊಡ್ತಿದ್ವಿ. ಅದ್ರ ನಂತರ ಮೀಟಿಂಗ್ ಅಲೌನ್ಸ್ ಅಲ್ಲ, ರೂಮು ನಾವೇ ಮಾಡ್ಕೋಬೇಕಾಗಿತ್ತು. ಒಂದ್ಸತಿ ಬೆಂಗಳೂರಿಗೆ ಹೋದ್ರೆ ಎಷ್ಟು ಖರ್ಚು ಬರ್ಬೋದು ನೋಡಿ, ನಿಮಗೆ ಗೊತ್ತಿಲ್ಲ. ಹೋಗೋದು ಈಗ ನಾವೆಂತೂ ನಮ್ಗೆ ಅಂತೂ ಟ್ರೈನ್ ಇಲ್ಲ, ನಾವು ಬಸ್ಸಿಗೆ ಹೋಗ್ಬೇಕು. ಹೋಗಿ ಬಂದು ಮಾಡಕ್ಕೆ ಮೂರು ಸಾವಿರ ರೂಪಾಯಿ ಬೇಕು. ಆಮೇಲೆ ರೂಮಿಗೆ ಒಂದು ಸಾವಿರ ರೂಪಾಯಿ ಬೇಕು, ಅಲ್ಲಿ ಖರ್ಚಿಗೂ ಅಷ್ಟೇ. ಅದೆಲ್ಲ ಸಹಿಸ್ಕೊಂಡ್ವಿ ನಾವು ಎರಡು ಮೂರು ವರ್ಷದಿಂದ. ನಮ್ಮ ದುಡ್ಡು ಎಷ್ಟು ಖರ್ಚಾಗಿರ್ಬೋದು? ಯಾಕೆ ಮಾಡಿದ್ವಿ ಅಂದ್ರೆ ಏನೋ ಒಂದು ನಾವು ನಮ್ಮ ಫೋಟೋಗ್ರಾಫರ್ಗೆ ಒಳ್ಳೇದು ಮಾಡಬೇಕು. ದೇವ್ರು ನಮ್ಗೆ ಸದ್ಯಕ್ಕಿಂತ ನಮ್ಗೆ ಒಳ್ಳೇದಾಗಿಟ್ಟಿದ್ದಾನೆ, ನಾವು ನಮ್ದೊಂದು ಸೇವೆ ಅಂತ ಮಾಡ್ತೀವಿ, ನಮಗಲ್ಲಿದ್ದೇನು ಬೇಡ. ಆದ್ರೆ ಏನ್ ಮಾಡ್ತೀವಿ ನಾವು, ಈ ಬಿಜಿ ಇಮೇಜ್ ಟೈಮಲ್ಲಿ ನಾವು ಪ್ರಚಾರಕ್ಕೆ ಏನು ಅಡ್ಡಾಡ್ತೀವಲ್ಲ, ಅದನ್ನು ಸ್ಟ್ರಿಕ್ಟ್ಲಿ ಆಗಿ ವಸೂಲಿ ಮಾಡ್ತೀವಿ, ಸ್ಟ್ರಿಕ್ಟ್ ಆಗಿ ವಸೂಲಿ ಮಾಡ್ತೀವಿ. ಯಾಕೆ ಅಂತಂದ್ರೆ ನಾವು.
ಜಮಖಂಡಿ ತಾಲೂಕಿನ ಛಾಯಾಗ್ರಾಹಕರ ಸಂಘ ಜಮಖಂಡಿ ಒಬ್ಬ ಸದಸ್ಯನಾಗಿ, ಒಬ್ಬ ನಿರ್ದೇಶಕನಾಗಿ ಇವತ್ತಿನ ದಿವಸ ಇವತ್ತು ಡಿ ಜಿ ಇಮೇಜ್ ಕಾರ್ಯಕ್ರಮ ಅಭಿಯಾನಕ್ಕಾಗಿ ಕೆ ಪಿ ಎದಿಂದ ನಿರ್ದೇಶಕರಾದಂಥ ಲಕ್ಷ್ಮೀನಾರಾಯಣ ಭಟ್ ಅವರು ಅಭಿಯಾನಕ್ಕಾಗಿ ಬಂದಿದ್ದರು. ಬರುವ ಏಪ್ರಿಲ್ ಹನ್ನೊಂದು, ಹನ್ನೆರಡು, ಹದಿಮೂರರಂದು ಕಾರ್ಯಕ್ರಮ ಅರಮನೆ ಮೈದಾನದಲ್ಲಿ ನಡೆಯುವ ಬಗ್ಗೆ ಮಾಹಿತಿ ನೀಡಿದರು. ಜೊತೆಗೆ ತಾಲೂಕಿನ ಅಧ್ಯಕ್ಷರು, ನೂತನವಾಗಿ ಆಯ್ಕೆಯಾದಂಥ ಪದಾಧಿಕಾರಿಗಳು, ಕೆ ಪಿ ಎ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಅಥವಾ ಹತ್ತಿರದಂಥ ಜಿಲ್ಲೆಯ ಎಲ್ಲ ಅಧ್ಯಕ್ಷರು ಅದರಲ್ಲಿ ಭಾಗವಹಿಸಿದ್ದರು. ಜಮಖಂಡಿ ತಾಲೂಕಿನ ಸರ್ವ ಸದಸ್ಯರು, ಪದಾಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸಿದ್ದರು. ಇಷ್ಟೇ, ಇದು ಹನ್ನೊಂದನೇ ಆವೃತ್ತಿ ಅಂತ ಈ ವಸ್ತು ಪ್ರದರ್ಶನ ಯಶಸ್ವಿಗೊಳಿಸಿದ್ದಾರೆ ಕರ್ನಾಟಕದಾದ್ಯಂತ. ಕೆ ಪಿ ಎದವರು ಇದನ್ನು ಯಶಸ್ವಿಗೊಳಿಸಲು ಕೋರಿದರು. ಇದರ ಜೊತೆಗೆ ಸಂಘದಿಂದ ಆಗುವಂತಹ, ಕೆ ಪಿ ಎ ರಾಜ್ಯ ಸಂಘದಿಂದ ಆಗುವಂತಹ ಉಪಯೋಗಗಳನ್ನು ಸಹ ಮಾಹಿತಿಯಾಗಿ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಪ್ರತಿ ತಾಲೂಕಿಗೊಬ್ಬ ಛಾಯಾ ಪ್ರಶಸ್ತಿಕಾರನನ್ನು ಆಯ್ಕೆ ಮಾಡುವ ಕುರಿತು ಹೇಳಿದಾಗ ಜಮಖಂಡಿಯಲ್ಲಿ ಶ್ರೀ ಶೇಖರ್ ಹರ್ಕಂಗಿ ಹಾಗೂ ಭಾಂಗಿ ಅವರನ್ನ ಈ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿ ಕಳಿಸಿದ್ದೇವೆ. ಅದರ ಜೊತೆಗೆ ಸಂಘವು ನಡೆದುಕೊಂಡು ಬಂದಂತ ಎಲ್ಲ ವಿಷಯಗಳನ್ನು ಪ್ರಸ್ತಾರವಾಗಿ ತಿಳಿಸಿ ಇತ್ತಿತ್ತಲಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ರಾಜ್ಯ ಸರ್ಕಾರವು ಈ ಕಾರ್ಮಿಕ ಇಲಾಖೆಯಲ್ಲಿ ಈ ಸಂಘಟನೆಯಲ್ಲಿ ನಮ್ಮನ್ನು ಛಾಯಾವೃತ್ತಿಯ ಬಾಂಧವರನ್ನು ಅದರಲ್ಲಿ ಸೇರಿಸಿದ್ದಾರೆ. ಅದರಿಂದ ಆಗುವ ಉಪಯೋಗಗಳನ್ನು ಎಲ್ಲರೂ ಕೂಡ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಶ್ರಮ ಕಾರ್ಡುಗಳು ಕೂಡ ಎಲ್ಲ ತಾಲೂಕುಗಳಿಗೆ ಮಂಜೂರಾತಿ ದೊರೆತಿದೆ. ಇದರಿಂದ ಕರ್ನಾಟಕ ರಾಜ್ಯಾದ್ಯಂತ ಸಂಘಗಳು ಬಲಿಷ್ಠಗೊಳ್ಳೋದ್ರಲ್ಲಿ ಏನು ಸಂಶಯವಿಲ್ಲ. ಆದ್ದರಿಂದ ಬರುವ ಈ ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಕೂಡಿಕೊಂಡು ವಸ್ತು ಪ್ರದರ್ಶನ ಅಂದರೆ ಡಿ ಜಿ ಇಮೇಜ್ ಹಬ್ಬಕ್ಕೆ ನಾವು ಸಹ ಭಾಗವಹಿಸ್ತೀವಿ, ತಾವು ಬರಬೇಕು ಅಂತಂದ ಈ ಸಂದರ್ಭದಲ್ಲಿ ತಮಗೆ ಒಬ್ಬ ಸದಸ್ಯನಾಗಿ, ಒಬ್ಬ ನಿರ್ದೇಶಕನಾಗಿ ನಾನು ತಿಳಿಸಿ ಬಯಸುತ್ತೇನೆ. ನಮಸ್ಕಾರ.
ನಮ್ಮ.
ಜಿಲ್ಲೆಯ ಜಮಖಂಡಿ ತಾಲೂಕಾ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ನಾನು ಈರನಗೌಡ ಪಾಟೀಲ್ ಮಾತನಾಡುತ್ತಿರುವುದು. ಈ ಒಂದು ಸಭೆಯಲ್ಲಿ ಕರ್ನಾಟಕ ರಾಜ್ಯ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಡಿಜಿ ಇಮೇಜ್ ಅಂತ ವಸ್ತು ಪ್ರದರ್ಶನ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮದ ಪ್ರಚಾರಕ್ಕಾಗಿ ಶ್ರೀ ಲಕ್ಷ್ಮೀನಾರಾಯಣ್ ಭಟ್ರವರು, ಕರ್ನಾಟಕ ರಾಜ್ಯ ನಿರ್ದೇಶಕರು, ಅವರು ಈ ಪ್ರಚಾರ ಕಾರ್ಯಕ್ರಮಕ್ಕಾಗಿ ಆಗಮಿಸಿ ಈ ಪ್ರಚಾರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಂಡ್ರು. ಅದೇ ರೀತಿ ಮಲ್ಲಿಕಾರ್ಜುನ್ ಸರ್ ಕೂಡ ಬಂದಿದ್ರು. ಬಾಗಲಕೋಟೆ ಜಿಲ್ಲಾ ನೂತನ ನಿರ್ದೇಶಕರಾಗಿ ಆಯ್ಕೆಯಾದಂತ ವಿಠಲ್ ಹಿರೇಮಠ ಅವರು, ನಮ್ಮ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಆ, ರ- ಅಂಬಿಗೇರ್ ಅವರು ಹಾಗೂ ಬಿಜಾಪುರ ಜಿಲ್ಲಾ ನಿರ್ದೇಶಕರಾದಂತ ಆ, ರಮೇಶ್ ಆ, ಚ- ಚವ್ಹಾಣ್ ಅವರು ಹಾಗೂ ಬೆ- ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು, ಬಬಲೇಶ್ವರ ಜ- ತಾಲೂಕು ಅಧ್ಯಕ್ಷರು, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳಿಕೊಂಡ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಆ ಕೆ ಪಿ ಎ ಕಾರ್ಯಕ್ರಮದಲ್ಲಿ ಛಾಯಾಶ್ರೀ ಪ್ರಶಸ್ತಿ ಅಂತ ತಾಲೂಕಿಗೆ ಒಂದು ಕೊಡ್ತಾರೆ. ಆ ತಾಲೂಕಿನಲ್ಲಿ ನಮ್ಮ ತಾಲೂಕಿನ ಇಬ್ಬರನ್ನ ಸದಸ್ಯರನ್ನ ಆಯ್ಕೆ ಮಾಡಿದೆವು. ಆ ಒಂದು ಸದಸ್ಯರು ಯಾರಂದ್ರ ಆ, ಶ್ರೀ ಶೇಖರ್ ಹರ್ಕಂಗಿ ಅವರು ಹಾಗೂ ಕಲ್ಯಾಣಪ್ಪ ಬಾಂಗಿ ಅವ್ರನ್ನ ಆಯ್ಕೆ ಮಾಡಿ ಕೊಟ್ಟಿವಿ ಸ್ವ ಇಚ್ಛೆದಿಂದ. ಅವರು ಒಂದು ಉತ್ತಮ ಕಲಾಕಾರರು, ಛಾಯಾಗ್ರಾಹಕರು ಅಂತ ಆ ಪ್ರಶಸ್ತಿಗೆ ಭಾಜನರಾದ್ರು. ಅವರಿಗೆ ಕೂಡ ನಾವು ಆಯ್ಕೆ ಮಾಡಿ ಕೊಟ್ಟಿವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಉಪಾಧ್ಯಕ್ಷರಾದಂತ ಮುಜಾಹಿದ್ ದಿಲಾವರ್ ಅವರು, ಕಾರ್ಯದರ್ಶಿಗಳು ರಮೇಶ್ ಹಲ್ವಾಯಿ ಅವರು, ಖಜಾಂಚಿಯಾದಂತ ಆನಂದ್ ಪುಕಾಳೆ ಅವರು ಹಾಗೂ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಅಶೋಕ್ ಜೋಶಿ ಅವರು ಆ, ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು. ಹಾಗೇನೆ ಆ, ಇನ್ನುಳಿದ ಎಲ್ಲ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ರು. ಹಾಗೂ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಹೋಗಿ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ನಮ್ಮ ಈ ಡಿ ಜಿ ಇಮೇಜ್ ಕಾರ್ಯಕ್ರಮ ಏಪ್ರಿಲ್ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ನಡೆಯಲಿರುವ ತ್ರಿಪುರವಾಸಿನಿ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತೈತಿ. ಆ ಕಾರ್ಯಕ್ರಮವನ್ನು ನಾವು ವಸ್ತು ಪ್ರದರ್ಶನವನ್ನು ಆ, ಚೆನ್ನಾಗಿ ನಾವು ಕೂಡ ಹೋಗಿ ಚೆನ್ನಾಗಿ ನಡೆಸಿಕೊಡ್ತೀವಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ, ಬಾಗಲಕೋಟೆ ಜಿಲ್ಲಾ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ, ಬಾಗಲಕೋಟೆ ಜಿಲ್ಲಾ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ, ಜಮಖಂಡಿ ತಾಲೂಕಾ ಛಾಯಾಗ್ರಾಹಕ ಸಂಘಕ್ಕೆ, ಜಮಖಂಡಿ ತಾಲೂಕಾ ಛಾಯಾಗ್ರಾಹಕ ಸಂಘಕ್ಕೆ.